ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಬಿಗ್ ಬಾಸ್ನ ಮಹಾರಾಜ ಮತ್ತು ಯುವರಾಣಿಯಾದಂತಹ ಉಗ್ರ ಮಂಜು ಜೊತೆಗೆ ಮೋಕ್ಷಿತ ಅವರಿಗೆ ಒಂದು ಅಧಿಕಾರ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಅದೇನು ಅಂತಂದರೆ ತಮ್ಮ ತಮ್ಮ ಒಂದು ಏನು ಅಧಿಕಾರದಲ್ಲಿದ್ದಾರೆ ಅವರು, ಅವರಿಬ್ಬರಿಗೂ ಕೂಡ ಒಬ್ಬ ಸ್ಪರ್ಧಿಗೆ ಈ ವಾರದ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಏನಿದೆ ಅದರಿಂದ ಹೊರ ಹಾಕುವ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಉಗ್ರ ಮಂಜು ಅವರು ರಜತ್ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇಟ್ಟರೆ, ಆ್ಯಂಡ್ ಮೋಕ್ಷಿತ ಅವರು ತ್ರಿವಿಕ್ರಮ್ ಅವರನ್ನು ಈ ಒಂದು ವಾರದ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಕೊಟ್ಟಂಥ ರೀಸನ್ ಏನು ಅಂತಂದರೆ, ಮೋಕ್ಷಿತ ಅವರು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಕೆಲವೊಂದು ಮಾತುಗಳನ್ನು ಹೇಳ್ತಾ ಹೋಗ್ತಾರೆ. ಸೊ ಅನ್ನೋ ರೀತಿ ಒಂದು ಬುದ್ಧಿ ಇದೆ ಅವರಿಗೆ ಅನ್ನೋ ರೀತಿಯಲ್ಲಿ ಒಂದು ರೀಸನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇದನ್ನು ನೋಡಿ ನನಗೆ ಸ್ವಲ್ಪ ಶಾಕ್ ಆಯಿತು. ಯಾಕಂತಂದರೆ ಅದನ್ನು ಕೆಲಸನ ಅವರೇ ಇನ್ನೂ ಚೆನ್ನಾಗಿ ಮಾಡ್ತಾರೆ ನನಗೆ ಗೊತ್ತಿರೋ ಹಾಗೆ. ತ್ರಿವಿಕ್ರಮ್ಗಿಂತವೇ ಮೋಕ್ಷಿತ ಅವರೇ ಇಲ್ಲಿಂದ ತೊಗೊಂಡೋಗಿ ಅಲ್ಲಿ, ಅಲ್ಲಿಂದ ತಂದು ಇಲ್ಲಿ ಹಾಕುವಂಥ ಕೆಲವೊಂದು ವಿಚಾರಗಳನ್ನು ಅವರೇ ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಆ ವಿಚಾರಗಳನ್ನು ನಾಮಿನೇಷನ್ಗಾದರೂ ಆಗಿರ್ಬೋದು, ಬೇರೆ ಬೇರೆ ಟೈಮಲ್ಲಿ ರೀಸನ್ಗಳನ್ನ ಕೊಡೋದಕ್ಕೋಸ್ಕರ ಯೂಸ್ ಮಾಡ್ಕೊತಿದ್ದಾರೆ. ಸೊ ಅವರು ಅದನ್ನು ಚೆನ್ನಾಗಿ ತ್ರಿವಿಕ್ರಮ್ ಅವ್ರಿಗೆ ಒಂದು ರೀತಿಯಲ್ಲಿ ರೀಸನ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವ್ರ ರೀಸನ್ನೇ ಇವ್ರಿಗೆ ಕೊಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ತ್ರಿವಿಕ್ರಮ್ ಹೇಳುವಂಥದ್ದು, ಈ ಗೂಸುಂಬೆ ಆಟ ಎಲ್ಲ ನಮಗೆ ಆಡಂಗಿದ್ದಿದ್ರೆ ಮುಂಚೆನೇ ಆಡಬೇಕಾಗಿತ್ತು ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರ್ತಿದ್ದಾವೆ. ಆಬ್ವಿಯಸ್ ಆಗಿ ಬೇಜಾರಾಗಿರ್ತಾರೆ ತ್ರಿವಿಕ್ರಮ್ ಅವರು. Because of ಇದೇನು ಮಾಮೂಲಿ ಏನಾದರೂ ಯಾವ್ದಾದ್ರು ಟಾಸ್ಕ್ ಇದ್ದರೆ ಓಕೆ, ಬಟ್ ಕ್ಯಾಪ್ಟನ್ಸಿ ಟಾಸ್ಕಿಂದನೇ ದೂರ ಇರಬೇಕು ಅಂತಂದಾಗ ಅದು ಖಂಡಿತವಾಗ್ಲೂ ತುಂಬ ದೊಡ್ಡ ಹೊಡೆತನೇ ಅಂತ ಹೇಳ್ಬೋದು. ಯಾಕಂತಂದರೆ ಕ್ಯಾಪ್ಟನ್ ಆಗಿದ್ದಿದ್ರೆ ಅವ್ರು ಮುಂದಿನ ಒಂದು ವಾರಕ್ಕೆ ಅವ್ರಿಗೆ ಇಮ್ಯುನಿಟಿ ಸಿಕ್ಕಿರುವಂಥದ್ದು. ಸೊ ಅಲ್ಲಿ ಸ್ವಲ್ಪ ತ್ರಿವಿಕ್ರಮ್ ಅವ್ರಿಗೆ ಒಂದು ರೀತಿಯಲ್ಲಿ ಹಿಂದೆ ಬಿದ್ದಂಗೆ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಇಲ್ಲಿ ಉಗ್ರ ಮಂಜು ಅವರು ತಗೊಂಡಂಥ ಹೆಸರು ರಜತ್ ಅವರು. ಸೊ ರಜತ್ ಅವ್ರಿಗೆ ಒಂದು ರೀತಿ ನನಗೆ ಸರಿಸಮ ಯಾರೂ ಇಲ್ಲ ಈ ಬಿಗ್ ಬಾಸ್ ಮನೆ ಒಳಗಡೆಗೆ, ಹಾಗೆ ಎಲ್ಲರೂ ಕೂಡ ಅವ್ರಿಗಿಂತ ಚಿಕ್ಕವರು ಅನ್ನೋ ಒಂದು ದೃಷ್ಟಿನಲ್ಲಿ ನೋಡ್ತಾರೆ ಅನ್ನೋ ಒಂದು ರೀಸನ್ನ ಕೊಟ್ಟಿದ್ದಾರೆ. ನಾವು ಮೊದಲೇ ಹೇಳ್ದಂಗೆ ರಜತ್ ಅವರು ಒಂದು ರೀತಿಯಲ್ಲಿ ಅವರಿಗೆ ಅವರು ಸರಿಸಮ ಯಾರೂ ಇಲ್ಲ ಅಂತ ಅನ್ಕೊತಾರೆ, ಬಟ್ ಅದು ತಪ್ಪಿಲ್ಲ. ಬಟ್ ಎಲ್ಲರೂ ಕೂಡ ಅವ್ರಿಗಿಂತ ಚಿಕ್ಕವರು ಅಂತ ಅಂದ್ಕೊಳ್ಳೋ ಅಂಥದ್ದು ಅಥವಾ ನನ್ನನ್ನು ಬಿಟ್ಟರೆ ಇಲ್ಲಿ ಯಾರೂ ಇಲ್ಲ ಅನ್ನೋವಂಥದ್ದು ಇದೆಯಲ್ಲ, ಸೊ ಅದು ಸ್ವಲ್ಪ ಎಲ್ಲೋ ಈಗೋಯಿಸ್ಟಿಕ್ ಅಂತ ಅನಿಸುತ್ತೆ. ಬಟ್ ಅದನ್ನು ಅವರು ಒಪ್ಕೋತಾರೆ ಕೂಡ. ನನಗೆ ಈಗೋ ಇದೆ ಗುರು, ನಾನು ಹುಡ್ತಾನೆ ಬಂದಿದ್ದೆ, ನಾನು ಸತ್ರನೇ ಹೋಗೋದು ಅನ್ನೋ ಒಂದು ಮಟ್ಟಕ್ಕೆ ಅವ್ರು ಮಾತಾಡ್ತಾರೆ. ಆ ದುರಹಂಕಾರ, ದಿಮಾಕಿನ ಮಾತುಗಳು ಅವ್ರ ಬಾಯಿಂದ ಯಾವುದೇ ರೀತಿಯಲ್ಲಿ ಅದು ಕಡಿಮೆ ಆಗೋ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಸೊ ಅದು ರೀಸನ್ನ ಅವ್ರಿಗೆ ಕೊಟ್ಬಿಟ್ಟು ಸೊ ಅವ್ರನ್ನ ಕ್ಯಾಪ್ಟನ್ಸಿ ಆಟದಿಂದ ಹೊರಗಡೆ ಇಡ್ತಾರೆ. ಆಬ್ವಿಯಸ್ ಆಗಿ ಇವರು ಕೂಡ ಹುರ್ಕೊತಾರೆ. ಅವರು ಯಾರು ಅವರು ಅಂದರೆ ಇವಾಗ ಮಂಜುನೇ ಒಂದು ರೀತಿಯಲ್ಲಿ ಬಿಗ್ ಬಾಸ್ ವಿನ್ನರ್ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ, ಅವನೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ರನ್ನರ್ನು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅನ್ನೋ ಭ್ರಮೆನಲ್ಲಿದ್ದಾನೆ. ಸೊ ಅವ್ನು ಯಾವಾಗ ನೋಡಿದ್ರು ರೂಮಲ್ಲೇ ಇರ್ತಾನೆ, ಒಳ್ಳೆ ರೋಗಿಷ್ಠ ರಾಜ ಅವನು, ಮಹಾರಾಜ ಅಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳೆಲ್ಲ ಬರ್ತಿದ್ದಾವೆ. ಸೊ ಈ ಕೆಲವು ಒಂದು ರೀತಿಯಲ್ಲಿ ಅವಾಚ್ಯ ಶಬ್ದಗಳೇ ಈ ಮನುಷ್ಯನ ಒಂದು ಅವನತಿಗೆ ಕಾರಣ ಆಗುತ್ತೆ ಅಂತ ನನಗನ್ಸುತ್ತೆ. Because of ಅವನು ಏನು ಮಾತಾಡ್ತಾನೆ ಅನ್ನೋದು ಅವನಿಗೆ ಅರಿವಿದೆ, ಖಂಡಿತವಾಗ್ಲೂ ಅರಿವಿದೆ, ಅರಿವಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅರಿವು ಇದ್ಕೊಂಡೇ ಅವ್ನು ಮಾತಾಡ್ತಾನೆ, ಆಮೇಲೆ ಕ್ಷಮೆ ಕೇಳ್ತಾನೆ, ಅದು ಬೇರೆ ವಿಷಯ.
ಅವನಿಗೆ ಅರಿವು ಏನಕ್ಕಿದೆ ಅಂತ ಹೇಳ್ತಿದ್ದೀನಿ ಅಂತಂದರೆ, ಅವನಿಗೆ ಗೊತ್ತಿದೆ ಏನು ಮಾತಾಡಿದ್ರೆ ಯಾವ ರೀತಿ ಹೈಲೈಟ್ ಆಗ್ತೀವಿ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಹೆಂಗಿದ್ರೆ ನಾವು ಹೈಲೈಟ್ ಆಗ್ತೀವಿ, ಯಾವ ಪದ ಯೂಸ್ ಮಾಡಬೇಕು, ಹೊರಗಡೆ ನಮ್ಮ ಜನ ಹೆಂಗೆ ಇದು ಮಾಡ್ತಾರೆ. ನಮ್ಮ ಜನಕ್ಕೆ ಏನಂತಂದರೆ ಇವಾಗ ನಿಯತ್ತಾಗಿ ಸಾಚಾರ ರೀತಿಯಲ್ಲಿ ಇದ್ದರೆ ಇವಾಗ ಹೊರಗೆ ಹಾಕ್ತಾರಲ್ಲ ಧರ್ಮನ, ಹಂಗೆ ಹಾಕ್ಬಿಡ್ತಾರೆ. ಸೊ ಒಂದು ರೀತಿಯಲ್ಲಿ ಸ್ವಲ್ಪ ರಾಂಗ್ ಆಗಿ ರೆಬಲ್ ಆಗಿದ್ದರೆ, ಸೊ ಕೆಲವು ಟೈಮಲ್ಲಿ ಅಲ್ಲಿ ಇಲ್ಲಿ ಒಂದು ರೀತಿಯಲ್ಲಿ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ, ಸೊ ಅವಾಗವಾಗ ಕೆಲವೊಂದು ಹೊಲಸು ಪದಗಳು ಮಾತಾಡಿದ್ರೆ ನಮ್ಮ ಜನನೂ ಇಷ್ಟಪಡ್ತಾರೆ ನೆಗೆಟಿವ್ ಆಗಿದ್ದರೆ ಅಂತ ಅವನು ಸ್ವಲ್ಪ ಗೊತ್ತಿದೆ. ಸೊ ಅದನ್ನು ನಾವು ಫಾಲೋ ಮಾಡ್ತಿದ್ದಾನೆ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ಒಟ್ಟಿನಲ್ಲಿ ತ್ರಿವಿಕ್ರಮ್ ಆ್ಯಂಡ್ ರಜತ್ ಅವರು ಈ ಒಂದು ವಾರದ ಟಾಸ್ಕಿಂದ ಹೊರಗಡೆಗೆ ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಅಲ್ಲಿ ಪ್ರೋಮೋ ನೋಡಿದ್ರೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಏನು ಮಟ್ಟಕ್ಕೆ ಕಿತ್ತಾಟ ಆಗಿದೆ ಎತ್ತ ಎತ್ತ ಅಂತ ಹೇಳ್ಬಿಟ್ಟು. ಓಕೆ, ಆ್ಯಂಡ್ ಅಲ್ಲಿ ಕೊನೆಯ ಒಂದು ಪ್ರೋಮೋ ಏನಿತ್ತು, ಪ್ರೋಮೋ ಕೊನೆಯಲ್ಲಿ ಸೊ ಅಲ್ಲಿ ಉಗ್ರ ಮಂಜು ಆ್ಯಂಡ್ ಅಲ್ಲಿ ರಜತ್ ಅವರು ಎದುರ ಮುದ್ರ ಬಂದು ನಿಂತ್ಕೊಂಡಿದ್ದಾರೆ ಕಿತ್ತಾಟಕ್ಕೆ. ಸೊ ಒಂದು ರೀತಿಯಲ್ಲಿ ಇದು ಕಿತ್ತಾಟ ಹೋಗಿ ಯಾವ ಮಟ್ಟಕ್ಕೆ ತಲುಪುತ್ತೆ ಅನ್ನೋದು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುತ್ತೆ. ಸೊ ಸದ್ಯಕ್ಕೆ ಈ ಒಂದು ವಿಡಿಯೋದಲ್ಲಿ ಇಷ್ಟೇ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.